ಬೇಬಿ, ಸಮಾಧಾನ ಮಾಡ್ಕೋ ಬೇಬಿ. ಯಾಕೆ ಇಷ್ಟೊಂದು ಅಳ್ತಿದ್ಯಾ? ಮಾಮ್, ಹೆಂಗೆ ಸಮಾಧಾನ ಮಾಡ್ಕೊಳ್ಳಿ ಮಾಮ್, ಹೆಂಗೆ ಸಮಾಧಾನ ಮಾಡ್ಕೊಳ್ಳಿ? ನನಗೆ ಮಗುನೇ ಆಗಿಲ್ಲ ಅಂತ ಗೊತ್ತಾದ್ರೆ ನಾನು ಹೆಂಗೆ ಮಾಮ್ ಸಮಾಧಾನ ಮಾಡ್ಕೊಳ್ಳಿ? ನೀವೇ ಹೇಳಿ. ತುಂಬ ಬೇಜಾರಾಗ್ತಿದೆ ಮಾಮ್. ನಾನು ಈ ರೀತಿ ಆಗುತ್ತೆ ಅಂತ ಯಾವತ್ತೂ ಅಂದ್ಕೊಂಡಿರಲಿಲ್ಲ ಮಾಮ್. ಡಾಕ್ಟರ್ ನಂಗೆ ಮಗು ಆಗಲ್ಲ ಅಂತ ಹೇಳಿದ್ದಾರೆ. ಅಯ್ಯೋ ಬೇಬಿ, ಅವ್ರಿಗೆ ಗೊತ್ತಾಗಲ್ಲ. ಅವ್ರು ಸುಮ್ಮನೆ ಏನೇನೋ ಹೇಳ್ಬಿಟ್ಟಿದ್ದಾರೆ. ನಾವು ಬೇರೆ ಡಾಕ್ಟರ್ ಹತ್ರ ತೋರ್ಸೋಣ. ಇಲ್ಲ ಮಾಮ್, ಇಲ್ಲ. ಒಬ್ರಲ್ಲ ಅಂತ ಇಬ್ಬರು ಅದೇ ರೀತಿ ಹೇಳಿದ್ದಾರೆ. ನೀವು ನನ್ನ ಸಮಾಧಾನ ಕೇಳ್ತಿದ್ದೀರಾ ಅಂತ ನನಗೆ ಚೆನ್ನಾಗಿ ಗೊತ್ತು. ಬಿಡಿ ಮಾಮ್, ಏನು ಮಾಡೋಕ್ಕಾಗುತ್ತೆ, ಎಲ್ಲ ನನ್ನ ಹಣೆ ಬರಹ. ಹಾಗೆಲ್ಲ ಏನೂ ಆಗಲ್ಲ ಬೇಬಿ. ಆಗಿಲ್ಲ ಅಂದ್ರೆ ಏನಾಯ್ತು? ಎಷ್ಟೊಂದು ದಾರಿಗಳಿವೆ ಅಲ್ವಾ? ಇಂಜೆಕ್ಷನ್ ಇಂದ ಮಗು ಮಾಡ್ಕೋಬೋದಲ್ವಾ? ಟೆಸ್ಟ್ ಟ್ಯೂಬ್ ಬೇಬಿಯಿಂದ ನಿನ್ ಮಗು ಪಡ್ಕೋಬೋದಲ್ವಾ ಬೇಬಿ? ಯಾಕೆ ಇಷ್ಟೊಂದು ವರಿ ಮಾಡ್ಕೋತೀಯಾ? ಮಾಮ್, ಏನು ಹೇಳ್ತಿದ್ದೀರಾ? ಟೆಸ್ಟ್ ಟ್ಯೂಬ್ ಬೇಬಿನ ಕೇಳಕ್ಕೆ ಬೇಜಾರಾಗುತ್ತಲ್ಲ ಮಾಮ್. ಇನ್ನೇನು ಮಾಡೋಕ್ಕಾಗುತ್ತೆ ಬೇಬಿ? ಬೇರೆ ಯಾವ ದಾರಿನೂ ಇಲ್ಲ. ನಿನ್ ಮಗು ಆಗ್ಬೇಕು ಅಂದ್ರೆ ಅದೊಂದೇ ದಾರಿ. ನೀನು ಅದರಿಂದ ನನ್ನ ತಾಯಿ ಆಗ್ಬೋದಲ್ಲ ಬೇಬಿ? ಯಾಕೆ ಇಷ್ಟೊಂದು ವರಿ ಮಾಡ್ಕೋತಿದ್ಯಾ? ಆದ್ರೂ ಮಾಮ್, ಅದರಿಂದ ಇನ್ನೂ ಬೇಜಾರಾಗುತ್ತೆ. ಅದರಿಂದ ನಾನು ತಾಯಿ ಆಗ್ಬೋದು, ಆದರೆ ನನ್ನ ಗಂಡ ತಂದೆ ಆಗಕ್ಕಾಗಲ್ಲ ಮಾಮ್. ಅವ್ನಿಗೆ ಎಷ್ಟು ಬೇಜಾರಾಗಬೇಡ. ನೆನ್ಸ್ಕೊಂಡ್ರೆ ನಂಗೆ ತುಂಬ ಸಂಕಟ ಆಗ್ತಿದೆ ಮಾಮ್. ಸಮಾಧಾನ ಮಾಡ್ಕೋ ಬೇಬಿ. ಏನು ಮಾಡೋದು, ಯಾವುದು ನಮ್ಮ ಕೈಯಲ್ಲಿಲ್ಲ. ನೀನು ಹಿಂಗೆ ಅಳ್ತಾ ಕೂತ್ಕೊಂಡ್ರೆ ಏನು ಮಾಡೋದು ಹೇಳು? ನನಗಂತೂ ಕೈ ಕಾಲೇ ಆಡಲ್ಲ. ದಯವಿಟ್ಟು ಪ್ಲೀಸ್ ಬೇಬಿ, ಸಮಾಧಾನ ಮಾಡ್ಕೋ. ಅಳ್ಬೇಡ, ನಿಲ್ಸು ಸಾಕು. ಎಷ್ಟಂತ ಅಳ್ತೀಯಾ? ನಂಗಂತೂ ನಿನ್ನ ಈ ರೀತಿ ನೋಡೋಕೆ ಆಗ್ತಿಲ್ಲ. ಎಷ್ಟು ಚೆನ್ನಾಗಿ ಬೆಳೆದೆ ನೀನು. ಇವಾಗ ನಿನ್ನ ಈ ರೀತಿ ನೋಡೋಕೆ ತುಂಬ ಸಂಕಟ ಆಗ್ತಿದೆ ಬೇಬಿ. ಪ್ಲೀಸ್ ಸಮಾಧಾನ ಮಾಡ್ಕೋ. ಏನೋ ಒಂದು ಮಾಡೋಣ. ಮಗು ಖಂಡಿತ ಹಾಗೆ ಆಗುತ್ತೆ. ಏನು ಮಾಮ್, ನನಗೆ ಈ ರೀತಿ ಆಗಿದೆ? ಇಷ್ಟೊಂದು ದುಡ್ಡು ಆಸ್ತಿ ಇದ್ರು ಯಾವುದನ್ನು ಸರಿ ಮಾಡ್ಕೊಳಕ್ಕಾಗಲ್ವಾ? ಬೇಬಿ, ನಮ್ಮ ಕೈಲಿ ಏನೂ ಇಲ್ಲ ಅಂದ್ಮೇಲೆ ಏನು ಮಾಡೋಕ್ಕಾಗುತ್ತೆ? ಪರಿಸ್ಥಿತಿನ ಎದುರಿಸ್ಬೇಕು. ಇಂಜೆಕ್ಷನ್ ಮೂಲಕ ನಿನ್ನ ಮಗು ಆಗುತ್ತೆ ಅನ್ನೋದಾದ್ರೆ ಆಗ್ಲಿ ಬಿಡು. ನೀನು ಖಂಡಿತ ತಾಯಿ ಆಗ್ತೀಯ ತಾನೇ? ಆದ್ರೂ ಮಾಮ್, ಆ ಥರ ಎಲ್ಲ ನನಗೆ ಬೇಡ. ಯಾಕೆ ಬೇಡ? ಆ ಥರ ಎಲ್ಲ ನಿನ್ಗೆ ಇಷ್ಟ ಇಲ್ಲ ಮಾಮ್. ಪಾಪ ನನ್ ಗಂಡ ಎಷ್ಟು ಬೇಜಾರು ಮಾಡ್ಕೋತಾನೋ ಏನೋ. ತುಂಬ ಆಸೆ ಇಟ್ಕೊಂಡಿದ್ದೆ, ಮಗು ಅಂದರೆ ತುಂಬ ಇಷ್ಟ ಅವನಿಗೆ. ಅವ್ನು ಎಷ್ಟು ಹೇಳಿದ್ರು ಕೇಳಿದೆ, ಈ ರೀತಿ ಮಾಡ್ಕೊಂಬಿಟ್ಟೆ. ಏನು ಮಾಡೋದು ಈಗ? ಅವ್ನಿಗೆ ಹೆಂಗೆ ಹೇಳಿ? ಟೆಸ್ಟ್ ಟ್ಯೂಬ್ ಬೇಬಿ ಮಾಡ್ಕೊಳ್ಳೋಣ ಅಂದರೆ ಅವ್ನು ಏನು ಹೇಳ್ತಾನೋ ಏನೋ. ಹೆಂಗೆ ಹೇಳಿ ಮಾಮ್? ಅವನ ತಂದೆ ಆಗೋಕ್ಕಾಗುತ್ತಾ? ಬೇಬಿ, ಸಮಾಧಾನ ಮಾಡ್ಕೊ. ಇಷ್ಟೊಂದು ಅಳ್ಬೇಡ. ನಂಗೂ ಅಳ ಬರ್ತಿದೆ. ಯಾಕೆ ಇಷ್ಟೊಂದು ಇದು ಮಾಡ್ತಿದ್ಯಾ? ಏನೂ ತಿಂದಿಲ್ಲ, ಬಾ ಊಟ ಮಾಡು. ಬೇಡ ಮಾಮ್, ಬೇಡ, ನನಗೇನು ಬೇಡ. ಆ ಪೂಜನ್ ಮುಂದೆ ನಾನೇ ಸೋತ್ಬಿಟ್ಟೆ. ಅವಳಿಗೆ ಮಗು ಆಯ್ತು, ನನ್ಗಾಗಿಲ್ಲ ಅಂದ್ರೆ ಎಷ್ಟು ಅವಮಾನ. ಅವಳಿಗಿಂತ ಕೀಳಾಗ್ಬಿಟ್ನ ಮಾಮ್ ನಾನು. ಹಳ್ಳಿ ಗುಗ್ಗುಗಿಂತ ಕೀಳಾಗ್ಬಿಟ್ನ. ಬೇಬಿ, ಏನಕ್ಕೆ ಹಂಗೆ ಅನ್ಕೋತೀಯ? ಅವಳಿಗೆಲ್ಲ ನೀನು ಏನಕ್ಕೆ ಹೋಲ್ಸ್ಕೋತೀಯ? ಹೌದು ಮಾಮ್, ಇನ್ನೇನು, ಇವಾಗಲೇ ಎಲ್ಲ ಎಷ್ಟು ಇದು ಮಾಡ್ತಿದ್ದಾರೆ. ಅವಳ ಮಗುನ ಅಷ್ಟೊಂದು ಇಷ್ಟಪಡ್ತಾರೆ ಅತ್ತೆ ಮಾವ ಎಲ್ಲರೂ ಕೂಡ. ನನ್ನ ಮಗು ಟೆಸ್ಟ್ ಟ್ಯೂಬ್ ಬೇಬಿ ಅಂದ್ರೆ ಎಲ್ಲರೂ ಇಷ್ಟಪಡ್ತಾರಾ? ಒಂಥರ ನೋಡಲ್ವಾ ಹೇಳಿ? ಆ ಥರ ಮಗು ಆಗದೆ ಇದ್ರೇನು ನನ್ನ ಗಂಡ ಒಪ್ತಾನ? ಅವ್ನಿಗೆ ಎಷ್ಟು ಬೇಜಾರಾಗಲ್ಲ ಹೇಳಿ? ಇಲ್ಲ ಮಾಮ್, ಇಲ್ಲ. ನನಗಂತೂ ಈ ಬದುಕೆ ಬೇಡ ಅನ್ಸ್ಬಿಟ್ಟಿದೆ. ಬೇಬಿ, ಹಂಗೆಲ್ಲ ಮಾತಾಡ್ಬೇಡ ನೀನು. ಏನಾಗಿದೆ ನಿನಗೆ? ಇಷ್ಟು ದಿನ ಬೇಡ ಬೇಡ ಅಂತ ಇದ್ದೆ, ಸಡನ್ ಆಗಿ ಹಿಂಗೆ ಆಡಿದ್ರೆ? ಪ್ಲೀಸ್ ಸಮಾಧಾನ ಮಾಡ್ಕೋ. ಮಾಮ್, ನಿನ್ ಗಂಡ ಎಲ್ಲಿ? ಅವನ ಹತ್ರನೂ ಮಾತಾಡು. ಎಷ್ಟು ಬೇಬಿ ಮೂಲಕ ನಾವು ಮಗು ಮಾಡ್ಕೊಳ್ಳೋಣ ಅಂತ ಹೇಳು. ನೀನಂತಾನೆ ನೋಡೋಣ. ನೀವಿಬ್ರು ಒಪ್ಪಿ ಒಂದು ನಿರ್ಧಾರಕ್ಕೆ ಬನ್ನಿ. ನಿನ್ ಮಗು ಆಗಿಲ್ಲ ಅಂದ್ರೆ ಇನ್ನೇನು ಮಾಡೋಕ್ಕಾಗುತ್ತೆ? ನಮ್ಮ ಕೈಲಿ ಇದೆಯಾ ಹೇಳು? ನಮ್ಮ ಕೈಲಿ ಏನಿದೆ ಅದನ್ನ ತಾನೇ ಮಾಡಬೇಕು. ಸುಮ್ನೆ ಅಳ್ತಾ ಕೂತ್ಕೊಂಡ್ರೆ ಏನು ಪ್ರಯೋಜನ? ನೀನ್ ಕೆಟ್ಟ ಕೆಟ್ಟ ಯೋಚನೆ ಎಲ್ಲ ಮಾಡಕ್ ಹೋಗ್ಬೇಡ. ನಿನ್ ಗಂಡನ ಹತ್ರ ಮಾತಾಡು, ನಿರ್ಧಾರಕ್ಕೆ ಬನ್ನಿ. ಇನ್ನೇನು ಮಾಡೋಕ್ಕಾಗಲ್ಲ. ನೋಡು, ನಿನ್ ಗಂಡನೇ ಬರ್ತಿದ್ದಾನೆ, ಏನು ಹೇಳ್ತಾನೆ ಕೇಳು. ಇಬ್ರು ಮಾತಾಡ್ಕೊಂಡು ನಿರ್ಧಾರ ಮಾಡ್ಕೊಂಡು ನನಗೆ ಹೇಳಿ. ನಾನು ಡಾಕ್ಟರ್ ಹತ್ರ ಮಾತಾಡ್ತೀನಿ. ಸರಿ, ನಿಂಗೆ ತಿನ್ನಕ್ಕೇನಾದ್ರೂ ಮಾತಾಡ್ತೀನಿ, ನಿನ್ ಗಂಡನ ಹತ್ರ ಮಾತಾಡು. ಇಲ್ಲೇ ಬರ್ತಿದ್ದಾರೆ. ಏನ್ ದೇವ್ರೆ, ನನ್ನ ಮಗಳಿಗೆ ಈ ರೀತಿ ಆಗೋಯ್ತು. ಛೇ, ಯಾಕೆ ದೇವ್ರೆ, ಯಾಕೆ ಹಿಂಗೆ ಮಾಡಿದೆ ನನಗೆ? ನಾನು ಏನು ತಪ್ಪು ಮಾಡಿದ್ದೀನಿ? ಯಾಕೆ ಯಾಕೆ ಇಷ್ಟು ದೊಡ್ಡ ಶಿಕ್ಷೆ ಕೊಟ್ಟಿದ್ಯಾ ನನಗೆ?
ಸ್ವಾತಿ, ಏನಾಯ್ತು? ಯಾಕೆ ಅಳ್ತಾ ಇದ್ಯಾ?
ಹರಿ, ಡಾಕ್ಟರ್ ಹತ್ರ ಹೋಗಿದ್ದು, ಮಗು ಆಗಲ್ಲ ಅಂತ ಹೇಳಿದ್ರು.
ಅಯ್ಯೋ, ಅವ್ರು ಅವತ್ತೇ ಹೇಳಿಲ್ವಾ? ಮತ್ತೆ ಮತ್ತೆ ಅದನ್ನೇ ಕೇಳಕ್ ಹೋಗ್ತೀಯಾ? ಬಿಡು, ಆಯ್ತು, ಹೋಗ್ಲಿ, ಪರವಾಗಿಲ್ಲ.
ಹೆಂಗ್ರಿ ಬಿಡೋದು, ಹೆಂಗ್ ಬಿಡೋದು? ಎಷ್ಟು ಸಂಕಟ ಆಗ್ತಿದೆ ಗೊತ್ತಾ? ನಮಗ್ ಮಗು ಆಗುತ್ತೆ ಅಂತ ನಾನು ಎಷ್ಟು ಆಸೆಯಿಂದ ಇದ್ದೆ, ಆದ್ರೆ ಈ ರೀತಿ ಆಗೋಯ್ತು.
ಯಾಕಿಷ್ಟೊಂದು ಬೇಜಾರು ಮಾಡ್ಕೋತೀಯಾ? ಬೇರೆ ದಾರಿ ಇದೆ ಅಲ್ವಾ ಮಗು ಮಾಡ್ಕೊಳಕ್ಕೆ?
ನೀವು ಟೆಸ್ಟ್ ಬೇಬಿ ಮುಖಾಂತರ ಮಗು ಮಾಡ್ಕೊಳ್ಳೋಣ ಅಂತಿದ್ದೀರಾ?
ಹೌದು, ಇನ್ನೇನು ಮಾಡೋಕ್ಕಾಗತ್ತೆ? ಮಗು ಆಗಿಲ್ಲ ಅಂದ್ರೆ ಇಂಜೆಕ್ಷನ್ ಮುಖಾಂತರನಾದ್ರೂ ಮಗು ಮಾಡ್ಕೋಬೋದಲ್ವಾ?
ಆದ್ರೂ ನಾನ್ ತಾಯಿ ಆಗ್ತೀನಿ ರೀ, ನೀವು ತಂದೆ ಆಗಕ್ಕಾಗಲ್ವಲ್ಲ. ಎಷ್ಟು ನೋವಾಗುತ್ತೆ ಹೇಳಿ.
ಪರವಾಗಿಲ್ಲ ಸ್ವಾತಿ, ನನ್ನ ತಂದೆನೇ ತಾನೇ. ನಾನು ನಿನ್ನ ಗಂಡ. ನಿನ್ನ ಹೋಟೆಲ್ ಮಗು ಹುಟ್ಟಿದ್ಮೇಲೆ ನನ್ನ ತಂದೆನೇ ತಾನೇ. ನೀನೇನು ತುಂಬ ತಲೆ ಕೆಡ್ಸ್ಕೋಬೇಡ, ಏನಾದರೂ ಒಂದು ಮಾಡೋಣ. ಯಾಕೆ ಇಷ್ಟೊಂದು ವರಿ ಮಾಡ್ಕೋತಿದ್ಯಾ? ಹತ್ತು ಹತ್ತು ಏನು ಪ್ರಯೋಜನ ಹೇಳು?
ಏನ್ ಮಾಡ್ಲಿ ರೀ, ನಿಮ್ಮನ್ನ ನೋಡ್ರೇನೆ ತುಂಬಾ ಬೇಜಾರಾಗ್ತಿದೆ. ಪಾಪ, ನಿಮ್ಗೆ ಎಷ್ಟು ಬೇಜಾರಾಗ್ಬೇಡ ಹೇಳಿ. ಆ ಶಿವುಗೆ ಮಗು ಆಗಿದೆ, ಅವರೆಲ್ಲ ಅಷ್ಟು ಖುಷಿಲಿದ್ದಾರೆ. ಆದ್ರೆ ನಮ್ಗೆ ಈ ರೀತಿ ಮಗು ಆಗುತ್ತೆ ಅಂದ್ರೆ ನಮ್ಮನ್ನೊಂಥರ ನೋಡಲ್ವಾ? ಇಬ್ಬರನ್ನು ಸಮವಾಗಿ ನೋಡ್ತಾರ?
ಸ್ವಾತಿ, ಅದಕ್ಕೆಲ್ಲ ತಲೆ ಕೆಡ್ಸ್ಕೋಬೇಡ. ಅವ್ರು ಸಮಾಗಿ ನೋಡ್ಲಿಲ್ಲ ಅಂದ್ರೆ ಏನು ಮಾಡೋಕ್ಕಾಗುತ್ತೆ? ಅಲ್ಲಿರೋದೇ ಬೇಡ. ಹೆಂಗೂ ನಿಮ್ಮ ಮಮ್ಮಿ ಡ್ಯಾಡಿ ಎಷ್ಟೊಂದು ಫೋರ್ಸ್ ಮಾಡ್ತಾರಲ್ವಾ ಇಲ್ಲೇ ಇರು ಅಂತ, ಇದ್ರಾಯ್ತು ಬಿಡು.
ಹೆಂಗ್ರಿ, ನನ್ನ ಪೂಜನ್ ಮುಂದೆ ಚೆನ್ನಾಗಿರ್ಬೇಕು, ಅವಳಿಗಿಂತ ಯಾವಾಗ್ಲೂ ಮೇಲೆ ಇರ್ಬೇಕು ಅಂತ ಅನ್ಕೊಂಡೆ. ಆಗ ಮನೇಲಿ ಅವಳ ಮಗುನೇ ಒಂಥರ, ನನ್ನ ಮಗುನೇ ಒಂಥರ ನೋಡ್ತಾರೆ. ಅದೆಲ್ಲ ಹೆಂಗ್ ಸಹಿಸ್ಕೊಳಕಾಗುತ್ತೆ ಹೇಳಿ?
ಅಯ್ಯೋ, ನಾನು ಹೇಳ್ತಿಲ್ವಾ ಅಲ್ಗೆ ಹೋಗೋದೇ ಬೇಡ ಅಂತ. ಯಾರ ಬಗ್ಗೆನೂ ತಲೆ ಕೆಡ್ಸ್ಕೋಬಾರ್ದು. ಅವ್ರು ಚೆನ್ನಾಗಿದ್ರೆ ಸರಿ, ಇಲ್ಲಾಂದ್ರೆ ನಮ್ಗೆ ಹೆಂಗನ್ಸುತ್ತೋ ಹಂಗೆ ಮಾಡೋಣ. ಸುಮ್ಮನೆ ತಲೆನೋವು ಬರ್ಸ್ಕೊಂಡು ಏನು ಪ್ರಯೋಜನ ಹೇಳು?
ಇಷ್ಟು ಒಳ್ಳೆಯವ್ರು ನೀವು. ನಾನು ಅವಾಗೆಲ್ಲ ನಿಮ್ಗೆ ಎಷ್ಟು ನೋವು ಕೊಟ್ಟಿದ್ದೀನಿ. ನೀವು ಅವಾಗಲೇ ಹೇಳ್ದಾಗ ಕೇಳಿದ್ರೆ ಇಷ್ಟೊಂದು ನೋವು ಆಗ್ತಿರ್ಲಿಲ್ವೇನೋ.
ಆಗಿರೋದ್ ಬಗ್ಗೆ ಮಾತಾಡಿ ಏನೂ ಪ್ರಯೋಜನ ಇಲ್ಲ. ಇವಾಗ ಏನು ಮಾಡಬೇಕು ಅದ್ರ ಬಗ್ಗೆ ಯೋಚನೆ ಮಾಡೋಣ. ನಾಳೆ ಹಾಸ್ಪಿಟ್ಲಿಗೆ ಹೋಗೋಣ. ನೀನು ತಲೆ ಕೆಡ್ಸ್ಕೋಬೇಡ, ಎಲ್ಲ ಸಕ್ಸಸ್ ಆಗುತ್ತೆ.
ನಿಜವಾಗ್ಲೂ ನಿಮ್ಗೆ ಒಪ್ಪಿಗೆ ಇದೆಯಾ? ಏನು ಬೇಜಾರಿಲ್ಲ ತಾನೇ? ನನ್ಗೆ ಯಾಕೋ ಇದೆಲ್ಲ ಬೇಡ, ಸುಮ್ಮನೆ ಇದ್ಬಿಡೋಣ ಅಂತ ಅನ್ನಿಸ್ತಿದೆ.
ಯಾಕಂಗಂತ್ಯಾ? ನನಗೇನೂ ಬೇಜಾರಿಲ್ಲ, ನಿನ್ನ ಖುಷಿನೇ ಮುಖ್ಯ. ನೀನು ತಾಯಿ ಆಗ್ತೀಯ ತಾನೇ, ಅದೇ ನನ್ನ ಖುಷಿ. ನೀನು ತಾಯಿ ಆದ್ಮೇಲೆ ನನ್ನ ತಂದೆನೇ ತಾನೇ, ಯಾಕೆ ಇಷ್ಟೊಂದು ಬೇಜಾರು ಮಾಡ್ಕೋಬೇಕು ಹೇಳು?
ಆದ್ರೂ ರೀ, ನಂಗೆ ಅದಕ್ಕೆ ಮನ್ಸೊಪ್ಪಲ್ಲ.
ನೋಡು, ಮಗು ಬೇಕು ಅಂತೀಯ, ಮನ್ಸೊಪ್ಪಲ್ಲ ಅಂತೀಯ, ಬೇರೆ ದಾರಿ ಏನಿದೆ ನಮಗೆ? ಸರಿ ಆಯಿತು, ಇವಾಗಲೇ ನಿಂಗೆ ಏನೂ ಫೋರ್ಸ್ ಮಾಡಲ್ಲ. ನಿನ್ನ ನಿರ್ಧಾರ ಏನು ಬೇಕಾದರೂ ತಗೋ, ಚೆನ್ನಾಗಿ ಯೋಚನೆ ಮಾಡು. ನನಗಂತೂ ನೀನು ಏನೇ ನಿರ್ಧಾರ ತಗೊಂಡ್ರು ಅದು ನನಗೆ ಓಕೆ. ಖುಷಿಯಿಂದಾನೇ ಇರ್ತೀನಿ, ಬೇಜಾರು ಮಾಡ್ಕೊಳ್ಳಲ್ಲ. ನೀನು ಚೆನ್ನಾಗಿ ಯೋಚನೆ ಮಾಡಿ ಒಂದು ನಿರ್ಧಾರಕ್ಕೆ ಬಾ. ನೀನು ಹ್ಞೂ ಅಂದ್ರೂ ಓಕೆ, ಹ್ಞೂ ಹ್ಞೂ ಅಂದ್ರೂ ಓಕೆ. ನೀನು ಏನು ನಿರ್ಧಾರ ಮಾಡ್ತೀಯೋ ಅದೇ ಫೈನಲು. ನನಗೇನು ಬೇಜಾರಿಲ್ಲ, ನೀನು ನನ್ನ ಬಗ್ಗೆ ಯೋಚನೆ ಮಾಡಬೇಡ, ಓಕೆನಾ? ನೀನು ಸಮಾಧಾನ ಮಾಡ್ಕೊ, ಮೊದಲು ಅಳೋದನ್ನ ನಿಲ್ಲಿಸು, ಯೋಚನೆ ಮಾಡು ಬೇಕೋ ಬೇಡವೋ ಅಂತ. ನನಗೆ ಬೇಕು ಅಂದ್ರೂ ಖುಷಿ, ಬೇಡ ಅಂದ್ರೂ ಬೇಜಾರೇನಿಲ್ಲ.
ಸರಿ ರೀ, ಆಯಿತು.
ಸರಿ, ನಂಗೆ ಸ್ವಲ್ಪ ಕೆಲಸ ಇದೆ, ಬರ್ತೀನಿ. ಹುಷಾರು, ಊಟ ತಿಂಡಿ ಸರಿಯಾಗಿ ಮಾಡು, ಓಕೆನಾ?
ಬರ್ತೀನಿ.
ಪಾಪ ಎಷ್ಟು ಒಳ್ಳೆಯವರು ಇವರು. ಮೊದಲೇ ಅವ್ರ ಮಾತು ಕೇಳಬೇಕಿತ್ತು, ಮಗು ಮಾಡ್ಕೊಳ್ಳೋಣ ಅಂದರೆ ಬೇಡ ಅಂತ. ಇವಾಗ ಒದ್ದಾಡ್ತಿದ್ದೀವಿ. ಛೇ, ಟೆಸ್ಟ್ ಟ್ಯೂಬ್ ಬೇಬಿ ಆದರೆ ಏನು ಚೆನ್ನಾಗಿರುತ್ತೆ. ಎಲ್ಲರೂ ಒಂಥರ ನೋಡಲ್ವಾ? ಏನು ಮಾಡೋದು, ಮಾಡ್ಕೊಳ್ಳೋದು ಬೇಡವೋ ಒಂದು ಅರ್ಥನೇ ಆಗ್ತಿಲ್ಲ. ಆ ಪೂಜೆ ಮುಂದೆ ತುಂಬ ಚಿಕ್ಕೋಳಾಗ್ಬಿಟ್ಟೆ ನಾನು. ಛೇ, ಹಿಂಗಾಗುತ್ತೆ ಅಂತ ನಾನು ಯಾವತ್ತೂ ಅನ್ಕೊಂಡಿರ್ಲಿಲ್ಲ. ಎಲ್ಲರೂ ನನ್ನ ದೂರ ಮಾಡಿದ್ದಾರೆ. ನಿಮ್ಮ ಮನೆಗೆ ಯಾವತ್ತೂ ಕಾಲಿಡಲ್ಲ, ಇಲ್ಲೇ ಇದ್ಬಿಡ್ತೀನಿ ನಾನು. ಹೆಂಗು ಮಗು ಮಾಡ್ಕೊಂಡ್ರಾದ್ರೂ ಆರಾಮಾಗಿ ನೆಮ್ಮದಿಯಿಂದ ಇಲ್ಲೇ ಇದ್ಬಿಡ್ಬೇಕು. ಅಲ್ಲೋಗಿದ್ರೆ ಬೇರೆ ಥರ ನೋಡ್ತಾರೆ, ಅದಕ್ಕೆ ಇಲ್ಲೇ ಇದ್ಬಿಡೋಣ. ನೋಡೋಣ ಏನನ್ಸುತ್ತೆ, ಇನ್ನೂ ಚೆನ್ನಾಗಿ ಯೋಚನೆ ಮಾಡೋಣ. ಆ ಪೂಜೆ ನೆನೆಸ್ಕೊಂಡ್ರೆ ಮೈಯೆಲ್ಲ ಉರಿತದೆ ನನಗೆ. ಛೇ, ಆರಾಮಾಗಿ ಮಗು ಮಾಡ್ಕೊಂಡು ಅವಳು ಬಾಣ್ತನ ಮಾಡಿಸ್ಕೋತಿದ್ದಾಳೆ, ಆದರೆ ನಾನು ಈ ರೀತಿ ಅಲಿತಾ ಇದ್ದೀನಿ. ಏನು ಪಾಪ ಮಾಡಿದ್ದೀನಿ? ಇಷ್ಟೆಲ್ಲ ಕೋಟಿ ಕೋಟಿ ದುಡ್ಡಿದ್ರು ಯಾವುದಕ್ಕೂ ಪ್ರಯೋಜನ ಇಲ್ವಾ? ಅವಳು ದುಡ್ಡೇ ಇಲ್ಲದೆ ಎಷ್ಟು ನೆಮ್ಮದಿಯಾಗಿದ್ದಾಳೆ, ನನಗೆ ಮಾತ್ರ ಯಾಕೆ ಹಿಂಗಾಗ್ತಿದೆ? ಛೇ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.